ನಮಸ್ಕಾರ ಸ್ನೇಹಿತರೆ, ಟಿವಿ ಫೋರ್ಟೀನ್ಗೆ ಸ್ವಾಗತ. ನಿನ್ನೆಯಷ್ಟೇ we are ಯಾನೆ ವಿನಯ್ ರಾಜ್ಕುಮಾರ್ ಅವರ ಬಹು ನಿರೀಕ್ಷಿತ ಚಿತ್ರ ಪೆಪೆ ಚಿತ್ರದ ಟ್ರೇಲರ್ ರಿಲೀಸ್ ಆಗಿದೆ. ಇದು ಒಂದೊಳ್ಳೆ ಕಲ್ಟ್ Cinema ಅಂತ ಟ್ರೇಲರ್ ನೋಡಿದ ಕೂಡಲೇ ಗೊತ್ತಾಗುತ್ತೆ. ಗ್ರಾಮ ಗ್ರಾಮದ ಜನ, ಅಲ್ಲಿನ ಗ್ರಾಮ ದೇವತೆ, ಜಾತೀಯತೆ, ದೌರ್ಜನ್ಯ, ಆ ದೌರ್ಜನ್ಯದ ಮೂಲಕ ಚೆಲ್ಲುವ ರಕ್ತ ಎಲ್ಲವನ್ನು ಪೆಪೆ ಟ್ರೇಲರ್ ತೆರೆದಿಟ್ಟಿದ್ದು ವಿನಯ್ ಅವರ ಹೊಸ ಮುಖದ, ಅವರ ನಟನೆಯ ಹೊಸ ಸಾಧ್ಯತೆಯ ಅನಾವರಣವಾಗುತ್ತದೆ.
ಎಲ್ಲದಕ್ಕೂ ಆ ದೊರೆನೇ ಕಾರಣ.
ರಾಯಪ್ಪ, ಧರ್ಮ, ಗುಣ, ಪೆಪೆ.
ಗಟ್ಟಿ ಇದ್ದವರು ಬಂಡೆಯ ಮೇಲೂ ಬದುಕಬಲ್ಲರು ಎಂಬುದು ಪ್ರಕೃತಿ ನಿರ್ಮಿತ ಗಾದೆ. ಅದರ ಮಾತಿನಂತೆ ತಾಕತ್ತಿದ್ದೋನು ತಲೆ ಕಾಪಾಡ್ಕಂತಾನೆ ಅನ್ನೋ ಮಾತು ನೇರ ವಿನಯ್ ಅವರಿಗೆ ಅಪ್ಲೈ ಆಗುತ್ತದೆ.
ತಾಕತ್ತಿದ್ದವನ್ ತಲೆ ಕಾಪಾಡ್ಕೋತಾನೆ ಬಿಡು.
ರನ್ ಆಂಟನಿ, ಸಿದ್ಧಾರ್ಥ, ಒಂದು ಸರಳ ಪ್ರೇಮಕತೆ ಮುಂತಾದ ಸಿನಿಮಾಗಳಲ್ಲಿ ನಟಿಸಿ ನಟನೆಯಲ್ಲಿ ಸೈ ಅನಿಸಿಕೊಂಡಿದ್ದ ವಿನಯ್ ಅವರಿಗೆ ಪೆಪೆ ಬ್ಲಾಕ್ ಬಸ್ಟರ್ ಹಿಟ್ ಕೊಡಬಹುದೆಂಬ ನಿರೀಕ್ಷೆ ಮೂಡಿದೆ. ಪೋರ್ಚುಗಲ್ನ ಸ್ಟಾರ್ ಫುಟ್ಬಾಲ್ ಆಟಗಾರ ಪೆಪೆಯ ಹೆಸರನ್ನೇ ವಿನಯ್ ರಾಜ್ಕುಮಾರ್ ಅವರ ಚಿತ್ರಕ್ಕೂ ಇಟ್ಟು ವಿನಯ್ ಅವರನ್ನು ಮಾಸ್ ಗೆಟಪ್ನಲ್ಲಿ ತೋರಿಸಲು ನಿರ್ದೇಶಕ ಶ್ರೀಲೇಶ್ ನಾಯರ್ ನಿರ್ಧರಿಸಿರುವುದು ಟ್ರೇಲರ್ನ ಪ್ರತಿ ಫ್ರೇಮಲ್ಲೂ ಎದ್ದು ಕಾಣಿಸುತ್ತಿದೆ. ಅಂದ ಹಾಗೆ ಅಂಬೇಡ್ಕರ್, ಪೆರಿಯಾರ್ ಚಿಂತನೆಗಳನ್ನು ಅಳವಡಿಸಿಕೊಂಡಂತೆ ಕಾಣಿಸುವ ಶ್ರೀಲೇಶ್ ಚಿತ್ರವನ್ನು ಹೇಗೆಲ್ಲ ಚಿತ್ರಿಸಿರಬೇಕೆಂಬ ಕುತೂಹಲವಂತೂ ಕಾಣಿಸುತ್ತಿದೆ. ಅದಕ್ಕೆ ಪೂರಕವಾಗಿ ಕನ್ನಡದ ಭರವಸೆಯ ಸಂಗೀತ ನಿರ್ದೇಶಕ ಪೂರ್ಣಚಂದ್ರ ತೇಜಸ್ವಿ ಅವರ ಸಂಗೀತವೂ ಕೈ ಹಿಡಿದಂತಿದೆ. ನೋಡೋಣ, ಆಗಸ್ಟ್ ಮೂವತ್ತಕ್ಕೆ Cinema ರಿಲೀಸ್ ಆಗ್ತಿದೆ.